ಅವರೇ,
ಎಲ್ರಿಗೂ ನಮಸ್ಕಾರ.
ನಮ್ ಶ್ರೀರಂಗಪಟ್ಟಣದ ಹುಡುಗರಿಗೆ ಒಂದು ಹಾಯ್ ಹೇಳ್ಬಿಡಿ ಅಲ್ಲ.
ಎಲ್ರಿಗೂ ಹಾಯ್, ಹೇಗಿದ್ದೀರಾ? ಆಕ್ಚುಲಿ ನಾನು ಪಕ್ಕದೂರೇ, ಮೈಸೂರೇ. ತುಂಬಾ ತುಂಬಾ ಖುಷಿ ಆಗ್ತದೆ, ಇಷ್ಟು ಜನದ ಮುಂದೆ 1st ಟೈಮ್ ನಾನು ಈ ತರ ಡ್ಯಾನ್ಸ್ ಮಾಡಿರೋದು. ತುಂಬಾ ತುಂಬಾ ಖುಷಿ ಆಗ್ತದೆ. ಅದರಲ್ಲೂ darshan ಸರಿಗೋಸ್ಕರ ಟ್ರಿಬ್ಯೂಟ್ ಆಗಿ ಡ್ಯಾನ್ಸ್ ಮಾಡಿದ್ದು ಇನ್ನೂ ತುಂಬಾ ಖುಷಿ ಆಗ್ತದೆ. ಲೈಫ್ ಟೈಮ್ ಮರೆಯೋಕ್ಕಾಗ್ದಿರೋ ಒಂದು ಮೆಮೊರಿ ಅಂದ್ರೆ this will be. Thank you so much and Darshan sir, belated happy birthday.
ಅರೆ, ಗೊತ್ತಾಗ್ತದೆ ನಿಮ್ ಖುಷಿ ಎಷ್ಟಿದೆ ಅಂತ. ಆಕ್ಚುಲಿ ಎಲ್ರೂ ಕಾಯ್ತಾ ಇರ್ತೀವಿ ನಾವು darshan ಸರ್ ಇರೋ ಸ್ಟೇಜ್ ಅಲ್ಲಿ ಇರ್ಬೇಕು ಅಂತ. ಅಂತ ಒಂದು ಅವಕಾಶ ನಿಮಗ್ ಸಿಕ್ಕಿದೆ, ಬಹಳ ಖುಷಿ ಆಯ್ತು. ಜೊತೆಗೆ ನಮ್ priyanka ಅವ್ರ ಪರ್ಫಾರ್ಮೆನ್ಸ್ ಇಷ್ಟ ಆಯ್ತಾ ಶ್ರೀರಂಗಪಟ್ಟಣ?
Thank you.
ಅಲ್ಲಡ, ಆ ಮುತ್ತು ಮುತ್ತನ್ನ ಮೈಕಲ್ಲಿ ಇವನ್ ಇನ್ನೊಂದ್ಸಲ ಇನ್ನೊಂದ್ಸಲ ಕಮ. ಅರೆ, thank you, thank you so much. ಈ ನಮ್ಮ ಈ ಬೆಳ್ಳಿ ಪರ್ವದ ಈ ಬೆಳ್ಳಿ ಹಬ್ಬಕ್ಕೆ ನಿಮ್ಗೆ ಸ್ವಾಗತ ಅಂಡ್ ಧನ್ಯವಾದಗಳು ಇಷ್ಟು ಒಳ್ಳೆ ಡಾನ್ಸ್ ಆಡಿದ್ದಕ್ಕೆ. ಹೀಗಾಗಿ ಈ ಕಾರ್ಯಕ್ರಮದ ಇಂದ ಒಂದು.